ನಮಸ್ಕಾರ ಸ್ನೇಹಿತರೆ, Radha Adugemane ಸ್ವಾಗತ. ನನ್ನ ಚಾನಲ್ಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದ. ಯಾಕೆ ವಿಡಿಯೋ ಆಗ್ತಾ ಇಲ್ಲ ಅಂತ ನನ್ನ ಹತ್ರ ಸಾಂಬಾರ್ ಪುಡಿ ತಗೊಳ್ಳೋರು ಎಲ್ಲರೂ ಕೇಳ್ತಾ ಇದ್ದಾರೆ. ಅದೇ ಯಾಕೆ ಅಂದರೆ ನಂದು ಎರಡು ಸಾವಿರ ಮೂರು ಸಾವಿರನೂ ಓಡಲ್ಲ ವಿಡಿಯೋ ಹಾಕಿದ್ರೆ. ಒಂದು ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ, ಅದಕ್ಕೆ ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಬೇಜಾರಾಗ್ತಾ ಇದೆ, ಅಡುಗೆಗಳು ರೆಸಿಪಿ ಮಾಡೋಕ್ಕೆ. ಇವಾಗ ಎಲ್ಲರೂ ನೀವು ಒಂದು ನೂರು ಜನ like ಮಾಡಿದ್ರೆ ನಾನು ಮತ್ತೆ ಇನ್ನೊಂದು ವಿಡಿಯೋ ಹಾಕ್ತೀನಿ, ಈ ವಾರದಲ್ಲಿ ಇನ್ನೊಂದು ರೆಸಿಪಿ ಹಾಕ್ತೀನಿ. ಇವತ್ತು ನಾನು ಒಂದು ಆರೋಗ್ಯಕರವಾದ ನುಗ್ಗೆ ಸೊಪ್ಪು ಮತ್ತು ಹೆಸರುಬೇಳೆ ಉಪಯೋಗಿಸ್ಕೊಂಡು ನೋಡಿ ನಾನು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ಅದು ತೊವ್ವೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಒಂದು ಬಟ್ಲು ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಿ. ನಾನು ಸುಮಾರು ಟೈಮ್ ಇತ್ತಂತ ನಾಲ್ಕೈದು ಅವರ್ ನೆನೆಸ್ಕೊಂಡಿದ್ದೀನಿ. ನೀವು ಎರಡು ಅವರ್ ಒನ್ ಅವರ್ ನೆನೆಸ್ಕೊಳ್ಳಿ, ಬೇಗ ಬೇಯುತ್ತೆ. ಅದೇ ಪ್ರಮಾಣದಲ್ಲಿ ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ಈ ನುಗ್ಗೆ ಸೊಪ್ಪು ತುಂಬ ಆರೋಗ್ಯಕರವಾಗಿರುತ್ತೆ, ಯಾಕಂದರೆ ಇದನ್ನು ವಾರಕ್ಕೆ ಒಂದು ಹದಿನೈದು ದಿನಕ್ಕೆ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ನಾನು ಆಗಲೇ ನುಗ್ಗೆ ಸೊಪ್ಪು ಪಲ್ಯ ಎರಡು ಸರಿ ಒಂದು ಸರಿ ಮಾಡಿ ತೋರಿಸಿದ್ದೀನಿ ನೋಡಿ. ಅದೇ ಥರ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಇದು ರುಬ್ಬ ಹಾಕ್ಕೋಬೇಕು. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಉಪ್ಪು, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಎಣ್ಣೆ, ಅರ್ಶಿನ ತಗೊಂಡಿಲ್ಲ, ಅರ್ಶಿನ ಹಾಕ್ಕೊತೀನಿ ನೋಡಿ. ಇದು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಕುಕ್ಕರಲ್ಲಿ ಮಾಡಿಕೊಂಡ್ರೆ ಇದು ನುಗ್ಗೆ ಸೊಪ್ಪುದು ಸ್ಮೆಲ್ಲು ಕಹಿ ಬರುತ್ತೆ. ಯಾವಾಗ ನುಗ್ಗೆ ಸೊಪ್ಪು ಮಾಡಿದ್ರು ಎಲ್ಲರೂ ನುಗ್ಗೆ ಸೊಪ್ಪು ಯಾಕೆ ತಿನ್ನಲ್ಲ ಅಂದರೆ ಕಹಿ ಬರುತ್ತೆ ಅಂತ ತಿನ್ನಲ್ಲ. ಇದು ಬಿಳಿ ನುಗ್ಗೆ, ಇದು ನಮ್ಮ ತಾಯಿ ಮನೆಯಿಂದ ತಂದಿದ್ದು ನೋಡಿ. ಇದು ಬಿಳಿ ನುಗ್ಗೆ. ಕರಿ ನುಗ್ಗೆ ತಗೊಂಡ್ರೆ ಅಷ್ಟು ಕಹಿ ಬರುತ್ತೆ, ಕೆಲವೊಂದು ಬರುತ್ತೆ ಕೆಲವೊಂದು ಬರಲ್ಲ. ಯಾಕೆ ಅಂದರೆ ಇದನ್ನ ಓಪನ್ ಆಗೇ ಬೇಯಿಸ್ಕೋಬೇಕು. ಯಾಕೆ ಓಪನ್ ಆಗಿ ಬೇಯಿಸ್ಕೋಬೇಕಂದ್ರೆ ಕಹಿ ಬರಲ್ಲ, ಅದಕ್ಕೆ ಓಪನ್ ಆಗಿ ಬೇಯಿಸ್ಕೋಬೇಕು ನೋಡಿ. ಈಗ ನಾನು ಬೇಳೆ ಹಾಕ್ತಾ ಇದ್ದೀನಿ, ತೊಳೆದು ಇಟ್ಕೊಂಡಿದ್ದೆ ನಾನು, ತೊಳೆದು ನೆನೆಸ್ಕೊಂಡಿದ್ದೆ. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ದೋಸೆಗೆಲ್ಲ ಚೆನ್ನಾಗಿರುತ್ತೆ ಇದು. ಯಾಕಂದರೆ ಇದು ನೆನೆಸಿದೀವಲ್ಲ, ಇದು ನೊರೆ ಥರ ಬರುತ್ತೆ. ಇದು ಫಸ್ಟು ಒಂದ್ಸರಿ ತಕ್ಕೊಂಡ್ರೆ ಸಾಕು. ಬೇಕಿದ್ರೆ ನೀವು ಫಸ್ಟು ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಬಿಟ್ಟು ಆಮೇಲೆ ನುಗ್ಗೆ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ನೀವು ಬೇಕಿದ್ರೆ ಕುಕ್ಕರಲ್ಲಿ ಬೇಯಿಸಿ ಆಮೇಲೆ ನುಗ್ಗೆ ಸೊಪ್ಪು ಹಾಕಿ ಹಾಗೆ ಮುಚ್ಚಳ ಮುಚ್ಚದೇನೆ ಬೇಯಿಸ್ಕೊಳ್ಳಿ. ನಾನು ನೆನೆಸಿರೋದ್ರಿಂದ ಹಾಗೆ ಬೇಯಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ಬೆಂದಿದೆ, ನಾನು ನುಗ್ಗೆ ಸೊಪ್ಪು ಹಾಕ್ತಾ ಇದ್ದೀನಿ.
ಗಟ್ಟಿ ಆಯ್ತಂದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು, ಬಿಸಿನೀರು ಸೇರಿಸ್ಕೋಬೋದು. ನಾನು ಪಕ್ಕದಲ್ಲಿ ಸ್ವಲ್ಪ ಬಿಸಿನೀರು ಇಟ್ಕೊತೀನಿ. ಈ ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಮಧ್ಯಕ್ಕೆ ಸಿಗದೆ ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಮ್ಮಿ ಇದೆ, ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನಾ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಾಗೆ ನೋಡಿ, ತೆಂಗಿನಕಾಯಿ ರುಬ್ಕೋತೀನಿ. ನಿಮ್ಮ ಮನೆಗೆ ಎಷ್ಟು ಬೇಕು ತೆಂಗಿನಕಾಯಿ ಫ್ಲೇವರ್ ಚೆನ್ನಾಗಿರುತ್ತೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ. ನಿಮ್ಮ ಮನೆಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ರುಬ್ಕೊತೀನಿ ನೈಸಾಗೆ. ನೋಡಿ, ತೆಂಗಿನಕಾಯಿ ರುಬ್ಕೊಂಡಿದ್ದೀನಿ, ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಆಮೇಲೆ ಬೇಕಿದ್ರೆ ಸ್ವಲ್ಪ ಸೇರಿಸ್ತೀನಿ, ಮೀಡಿಯಮಾಗಿ ಸೇರಿಸ್ತಾ ಇದ್ದೀನಿ. ಟೇಸ್ಟ್ ನೋಡ್ಬಿಟ್ಟು ಸೇರಿಸ್ತೀನಿ. ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಜ್ಕೋತಾ ಇದ್ದೀನಿ. ಬೆಂದಿದೆ, ಒಗ್ಗರಣೆ ಹಾಕ್ಕೋಬೇಕೀಗ. ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಎಣ್ಣೆ ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ಸ್ವಲ್ಪ ತುಪ್ಪನೂ ಸೇರಿಸ್ತೀನಿ. ತುಪ್ಪ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಸಾಸಿವೆ ಜೀರಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಅಲ್ಲ ಸಾರಿ ಕರ್ಬೇವಿನ ಸೊಪ್ಪು, ಅರಿಶಿನ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಅರಿಶಿನ ಸೇರಿಸೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆಗಿದೆ ನೋಡಿ, ಒಗ್ಗರಣೆ ಸೇರಿಸ್ತಾ ಇದ್ದೀನಿ. ಆಗಿದೆ, ಆಫ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ತೀನಿ. ಅನ್ನದ ಜೊತೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ ನೋಡಿ.
ನೋಡಿ ಸ್ನೇಹಿತರೆ, ನುಗ್ಗೆ ಸೊಪ್ಪು ಹೆಸರುಬೇಳೆ ಹಾಕಿ ತೊವೆ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡಿ ಕಮೆಂಟ್ ಮಾಡಿ ನನಗೆ ಹೇಗೆ ಬಂತು ಅಂತ. ಕೊನೆಯವರೆಗೂ ನನ್ನ ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ. ಧನ್ಯವಾದ, thank you.